ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ವಿವಿಧೋದ್ದೇಶ ಸಹಕಾರ ಸಂಘದ ಚುನಾವಣೆ ಹಿನ್ನೆಲೆ ಆಡಳಿತ ಮಂಡಳಿಯ ಹಾಲಿ ಅಧ್ಯಕ್ಷರು, ನಿರ್ದೇಶಕರು ಹಾಗೂ ಅವರ ಬೆಂಬಲಿಗರು ಪಿರಿಯಾಪಟ್ಟಣದ ಸಾರಿಗೆ ಘಟಕ ಮತ್ತು ಬಸ್ ನಿಲ್ದಾಣ ಸೇರಿದಂತೆ ಹಲವೆಡೆ ಬಿರುಸಿನ ಮತ ಪ್ರಚಾರ ನಡೆಸಿದ್ರು. ನ್ಯೂಸ್ 5ಗೆ ಸ್ವಾಗತ. ಈ ಒಂದು ವೇಳೆಯಲ್ಲಿ ಸಂಘದ ಮಾಜಿ ಅಧ್ಯಕ್ಷರಾದ ಶಿವಾನಂದ್ ಕುಂಬಾರ್, ಮಾಜಿ ಉಪಾಧ್ಯಕ್ಷರಾದ ಗುರ್ಲಿಂಗಯ್ಯ ಬಾರಗಾಣಿ, ಆರ್ಪಿ ಶಿವಕುಮಾರ್ ಮಾತನಾಡಿ, ನಮಗಳ ಆಡಳಿತಾವಧಿಯಲ್ಲಿ ಪ್ರಾಮಾಣಿಕ ಪಾರದರ್ಶಕ ಆಡಳಿತ ನಡೆಸಿ ಸಂಘದ ಸರ್ವರ ಹಿತ ಕಾಪಾಡಿದ್ದೇವೆ. ನಮ್ಮ ಅವಧಿಯಲ್ಲಿ ನಡೆದಿರುವ ಅಭಿವೃದ್ಧಿ ಕಾರ್ಯಗಳು ಹಾಗೂ ಮುಂದೆ ಮತ್ತೆ ಅಧಿಕಾರಕ್ಕೆ ಬಂದರೆ ನೀಡುವ ಗ್ಯಾರಂಟಿ ಭರವಸೆಗಳ ಬಗ್ಗೆ ಪ್ರಣಾಳಿಕೆ ಸಿದ್ಧಪಡಿಸಿ ಮತ ಕೇಳ್ತಿದ್ದೇವೆ. ಫೆಬ್ರವರಿ 14ರಂದು ನಡೆಯುವ ಚುನಾವಣೆಯಲ್ಲಿ ನಮ್ಮ ತಂಡದಿಂದ 17 ಮಂದಿ ಸ್ಪರ್ಧಿಸಿದ್ದು, ಸಾರಿಗೆ ಮತದಾರ ಬಂಧುಗಳು ಮತ್ತೊಮ್ಮೆ ಸಂಘದ ಅಭಿವೃದ್ಧಿ ಮತ್ತು ಹಿತ ಕಾಪಾಡುವ ದೃಷ್ಟಿಯಿಂದ ನಮ್ಮ ತಂಡವನ್ನು ಗೆಲ್ಲಿಸಿ ಆಶೀರ್ವದಿಸಬೇಕು ಅಂತ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಹಾಲಿ ಅಧ್ಯಕ್ಷರಾದ M Suresh, MV Rajegowda, Kalyan Kumar, Suresh, BK Poornaiah, Praveen, Shivakumar, Mahesh, Girish, Umesh, Narayana, Muzammil, Swamygowda, Roopa, Radha, Thammaiah, Yogesh, Ashok, Bandi, Manjunath, Devaraj ಮತ್ತಿತರರು ಹಾಜರಿದ್ದರು. ಬೆಕ್ಕೆರೆ ಸತೀಶ್ ಆರಾಧ್ಯ, ನ್ಯೂಸ್ 5, ಪಿರಿಯಾಪಟ್ಟಣ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ನಾವು ಮಾತಾಡೋದಿಲ್ಲ, ಕೆಲಸನ ಮಾಡಿ ತೋರಿಸಿದ್ದೀವಿ. ನಮ್ಮ ಕೆಲಸಗಳು ಏನೇನು ಮಾಡಿದ್ದೀವಿ ಅನ್ನೋದಾದರೆ, ನಾವು 2 ಲಕ್ಷದಿಂದ 4 ಲಕ್ಷಕ್ಕೆ ಸಾಲ ಕೊಟ್ಟಿದ್ದೀವಿ. 10ರಿಂದ 9% ಬಡ್ಡಿಗೆ ಇಳಿಸಿದ್ದೀವಿ. ಡೆತ್ ಫಂಡನ್ನು 1 ಲಕ್ಷದಿಂದ 2 ಲಕ್ಷಕ್ಕೆ ಕೊಟ್ಟಿದ್ದೀವಿ. ಇವೆಲ್ಲ ನಮ್ಮ ಅಭಿವೃದ್ಧಿ ಕಾರ್ಯಕ್ರಮಗಳು, ನಾವು ಹಿಂದೆ ಮಾಡತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳು. ನಾವು ಮುಂದೆ ಏನಪ್ಪ ಈಗ ನಾವು ಆರಿಸಿ ಬಂದರೆ ಮೊದಲನೇ ಮಾಸಿಕ ಸಭೆಯಲ್ಲಿ ನಾವು ಕೆಲವೊಂದು ಪ್ರಣಾಳಿಕೆಗಳನ್ನು ಕೊಟ್ಟಿದ್ದೀವಿ, ಜನಗಳಿಗೆ ಆಶ್ವಾಸನೆಗಳನ್ನು ಕೊಟ್ಟಿದ್ದೀವಿ, ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ನಮ್ಮನ್ನು ನೀವೇನಾದರೂ ಆರಿಸಿ ತಂದದ್ದೇ ಆದಲ್ಲಿ ನಾವು ಮೊದಲನೇ ಮಾಸಿಕ ಸಭೆಯಲ್ಲಿ ನಾವು ಕನಿಷ್ಠ 1 ಲಕ್ಷ ಸಾಲದಿಂದ 5 ಲಕ್ಷ ಗರಿಷ್ಠ ಸಾಲವನ್ನು ಕೊಡ್ತೀವಿ. ಮೊದಲನೇ ನಮ್ಮ ಪ್ರಣಾಳಿಕೆ. ಎರಡನೇ ಪ್ರಣಾಳಿಕೆ ಏನಪ್ಪ ಅಂತಂದರೆ, ಬಡ್ಡಿನ ಈಗ ಇರ್ತಕ್ಕಂಥ ಶೇಕಡಾ ಬಡ್ಡಿನ 8ರಿಂದ 9 ಸಾರಿ 9ರಿಂದ 8% ಇಳಿಸ್ತೀವಿ. ಮಹಿಳಾ ಅಭ್ಯರ್ಥಿಗಳಿಗೆ 7.5% ತೊಗೊಂಡ್ಬರ್ತೀವಿ. ಅದೇ ರೀತಿ ಶೈಕ್ಷಣಿಕ ಕಿರು ಸಾಲ ಮಕ್ಕಳಿಗೆ, ನಮ್ಮಲ್ಲಿರ್ತಕ್ಕಂಥ ನಮ್ಮ ಡ್ರೈವರ್ ಆಗಿರ್ಬೋದು, ಕಂಡಕ್ಟರ್ ಆಗಿರ್ಬೋದು, ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು 10,000 ರೂಪಾಯಿಂದ ಸ್ಟಾರ್ಟ್ ಆಗ್ತಕ್ಕಂಥ ಒಂದು ಕಿರುಸಾಲ ಯೋಜನೆ ನಾವು ಅದನ್ನು 50,000ಕ್ಕೆ ಕೊಡ್ತಕ್ಕಂಥದ್ದನ್ನು ಮಾಡ್ತೀವಿ. ಅದೇ ರೀತಿ ಮರಣ ಪರಿಹಾರ ನಿಧಿ ಡೆತ್ ಫಂಡನ್ನು 75% ಅವರು ರಿಟೈರ್ಡ್ ಆಗಿರ್ಬೋದು ಅಥವಾ ನಮಗೆ ಬೇಡ ಅಂತ ಕ್ಯಾನ್ಸಲೇಷನ್ ಮಾಡ್ಕೊಂಡಿರ್ಬೋದು, ಅಂಥವ್ರಿಗೆ ಸಂಪೂರ್ಣ ಒಂದು 75% ರಿಫಂಡ್ ಮಾಡ್ತಕ್ಕಂಥ ಒಂದು ಪ್ರಣಾಳಿಕೆಯನ್ನು ತೊಗೊಂಡ್ಬರ್ತೀವಿ.